ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಶ್ರೀ ಭಾರತೇ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವ ವಿಷ್ಣುಹೃದಯ ಸ್ಥಾನಮಸ್ಯೆ ಗುರುನ್ಮಮ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸ್ವಸ್ತಿ. ಅಶೇಷ ಸನ್ಮಂಗಳಾನಿ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಹರಿ ಓಂ. ಪರಮ ಮಂಗಳವನ್ನುಂಟು ಮಾಡತಕ್ಕಂಥ ದಿವಸ. ನಾಹಂ ಕರ್ತ ಹರಿಕರ್ತ, ಸದಾ ಹರಿವಾಯು ಗುರುಗಳ ಮಧ್ವರ ಸೇವೆಯಲ್ಲಿ, ಹರಿವಾಯು ಗುರುಗಳ ಸೇವೆ ಮಧ್ವರ ಸೇವೆ ಮಾಡ್ದಂಗಾಗುತ್ತೆ. ಆದ್ದರಿಂದ ಪ್ರತಿಯೊಬ್ಬರ ಮಧ್ವ ಧರ್ಮ ವಾಹಿನಿಯ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ಸಹಿತ ಹರಿವಾಯು ಗುರುಗಳ ಅನುಗ್ರಹ ಮತ್ತು ರಾಯರ ಪರಮಾನುಗ್ರಹ ಪ್ರತಿಯೊಬ್ಬರಿಗೂ ಆಗಲಿ ಅಂತ ಹೇಳಿ ಇವತ್ತಿನ ವಿಶೇಷ ಮತ್ತು ವಿಷಯ ಏನಪ್ಪ ಅಂತಂತಂದರೆ, ಕಲಿಯುಗ ಮತ್ತು ಈ ಕಲಿಯುಗದಲ್ಲಿ ವಿಶೇಷವಾಗಿ ಕಲ್ಪವೃಕ್ಷ ಕಾಮಧೇನುಗಳಾಗಿರುವಂತಹ mantralaya ಮಠದ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ಪ್ರಣಾಮಗಳನ್ನು ಕೋರುತ್ತಾ, ಕಲಿಯುಗದಲ್ಲಿ ಪ್ರತಿಯೊಬ್ಬರ ಲೌಕಿಕ ಅಲೌಕಿಕ ಜಾತ್ಯತೀತಗಳನ್ನು ನೋಡದೆ ಪ್ರತಿಯೊಬ್ಬರಿಗೂ ಸಹಿತ ಕೇಳಿದ್ದನ್ನು ಕೊಡುವಂಥವರು ಮತ್ತು ಭಜನೆ ಮಾಡಿದ್ದಕ್ಕೆ ಫಲವನ್ನು ಕೊಡುವಂಥವರು ಯಾರಪ್ಪ ಅಂತಂತಂದರೆ ನಮ್ಮ Rayaru. ಕೆಲವರು ಆ ಚಾನೆಲ್ ಮೂಲಕ, ವಿಡಿಯೋ ಮೂಲಕ ಒಂದು ಕಮೆಂಟ್ಗಳನ್ನು ಮಾಡಿದ್ದಾರೆ, ನಮಗೆ ಸಂತಾನ ಆಗೋದಿಲ್ಲ, ಯಾವ ರೀತಿಯಾಗಿ ನಾವು ಮಾಡಿಕೊಂಡ್ರೆ ಸಂತಾನ ಆಗುತ್ತೆ ಅಂತ ವಿಶೇಷವಾಗಿ ಕಮೆಂಟನ್ನು ಮಾಡಿದ್ದಾರೆ. ಬಹಳ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ದೀರಿ ಪ್ರತಿಯೊಬ್ಬರೂ ಸಹಿತ. ಏನಪ್ಪ ಹೇಗಾಗ್ತಾರೆ?
ರಾಯರ ಭಕ್ತಿಯನ್ನು ಮಾಡಿದರೆ ಹೇಗೆ ನಮಗೆ ಸಂತಾನ ಭಾಗ್ಯ ದೊರೆಯುತ್ತೆ ಅಂತ. ಅದಕ್ಕೆ ರಾಯರ ಸ್ತೋತ್ರದಲ್ಲಿ ನಮಗೆ ಕೇಳಿದ್ದಾರೆ, ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ದತ್ವಾ ಶರೀರೋತ್ತ ಸಮಸ್ತ ದೋಷಾನ್ ಹತ್ವಾಸನವ್ಯಾದ್ ಗುರು ರಾಘವೇಂದ್ರ ಅಂತ. ವಿಶೇಷವಾಗಿ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ಅಂತ ರಾಯರ ಭಜನೆಯನ್ನು ಮಾಡಿದರೆ ನಮಗೆ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ಅಂತ. ರಾಯರನ್ನ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂಬುವ ಮಂತ್ರದಲ್ಲಿ ಆ ಮಂತ್ರದಿಂದ ಈ ಒಂದು ಮಂತ್ರವನ್ನು ಹೇಳಿಕೊಂಡರೆ ಸಾಕಂತೆ, ಸಂತಾನ ಸಂಪತ್ ಪರಿಶುದ್ಧ ಭಕ್ತಿಯನ್ನು ಕೊಡ್ತಾರಂತೆ. ಮತ್ತು ಇನ್ನು ವಿಶೇಷವಾಗಿ ಏನು ಕೊಡ್ತಾರೆ? ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ದತ್ವ. ಮತ್ತು ಇನ್ನು ವಿಶೇಷ ಏನಪ್ಪ ಅಂದರೆ ಶರೀರೋತ್ತ ಸಮಸ್ತ ದೋಷ ಅನಂತ. ಶರೀರದೊಳಗಡೆ ಇರುವಂಥ ಪ್ರತಿಯೊಂದು ದೋಷಗಳು ಸಹಿತ ನಮಗೆ ಪರಿಹಾರ ಆಗುತ್ತಂತೆ ರಾಯರ ಮುಂದೆ ನಾವು ಭಕ್ತಿಯಿಂದ ಪೂಜೆಯನ್ನು ಮಾಡಿದರೆ. ನಾವು ನೋಡಿ ಯಾರ್ಯಾರಿಗೋಸ್ಕರನೂ ಸಹಿತ ಅಳ್ತೀವಿ, ಆದರೆ ರಾಯರ ಮುಂದೆ ಪ್ರತಿ ಸಂಜೆಯೂ ಸಹಿತ ಎರಡು ದೀಪಗಳನ್ನು ಹಚ್ಚಿ ರಾಯರ ಮುಂದೆ ನಾವು ಭಕ್ತಿಶ್ರುತವಾಗಿ ಅವರ ಧ್ಯಾನವನ್ನು ಮಾಡಬೇಕಂತೆ, ಅಳಬೇಕಂತೆ ವಿಶೇಷವಾಗಿ. ಅತ್ತಾಗ ಮಾತ್ರ ನಮ್ಮ ಒಳಗಡೆ ಇರುವಂತಹ ಭಕ್ತಿ ಇನ್ನೂ ಪಕ್ವತೆ ಆಗುತ್ತೆ ಹೊರತು ವೇಸ್ಟ್ ಆಗೋದಿಲ್ಲ. ಆದ್ದರಿಂದ ಯಾರಿಗೆ ಸಂತಾನ ಆಗಿರೋದಿಲ್ಲ ಅವರಿಗೆ ಮೊದಲು ಭಕ್ತಿ ಮಾಡೋದನ್ನು ನಾವು ಕಲಿಬೇಕು ಚೆನ್ನಾಗಿ. ರಾಯರಲ್ಲಿ ವಿಶೇಷವಾಗಿ ಶರಣಾಗತ ಹೊಂದುವುದನ್ನು ನಾವು ಕಲ್ತ್ಕೋಬೇಕು. ಆ ಶರಣಾಗತ ಹೊಂದುವುದನ್ನು ಕಲ್ತ್ಕೊಳ್ಳೋದಾಗ ಮಾತ್ರ ಒಳ್ಳೆಯ ಸಂತಾನ ಆಗುತ್ತೆ. ಮತ್ತು ಇನ್ನು ವಿಶೇಷವಾಗಿ ಯಾವ ರೀತಿಯಾಗಿ ನಾವು ರಾಯರ ಸೇವೆಯನ್ನು ಮಾಡಬೇಕು, ಸೇವೆಯನ್ನು ಮಾಡಿದಾಗ ನಮಗೆ ಅನುಕೂಲ ಆಗುತ್ತೆ ಅಂತಂದರೆ, ಯಾರು 48 ದಿವಸಗಳ ಕಾಲ ರಾಯರ ಪ್ರದಕ್ಷಿಣೆಯನ್ನು ಹಾಕಿ, ಮನೆಯಲ್ಲೇ ಹಾಕಿ ಪರವಾಗಿಲ್ಲ, ತೊಂದರೆ ಇಲ್ಲ. ನಿಮಗೆ ಎಷ್ಟು ದಿವಸಗಳಾಗುತ್ತೋ, 48 ದಿವಸ ಆಗಲಿ, 3 ದಿವಸ ಆಗಲಿ, ಅಥವಾ 6 ದಿವಸ ಆಗಲಿ, ಇಷ್ಟು ದಿವಸಗಳು ಮಾಡಬೇಕು ಅಂತ ಇದೆ. ಯಾವ ದಿವಸಗಳಲ್ಲೂ ಸಹಿತ ನೀವು ಇಷ್ಟು ಸೇವೆಯನ್ನು ಮಾಡಿಕೊಂಡು ಬೆಳಗ್ಗೆ ಮತ್ತು ಮಧ್ಯಾಹ್ನ ಸಂಜೆ ಈ ರೀತಿಯಾಗಿ 3 ಭಾಗಗಳನ್ನು ಮಾಡಿಕೊಂಡು ಒಂದು ಕಲಶವನ್ನು ಇಟ್ಟು, ಆ ಕಲಶದ ಮುಂದೆ ರಾಯರ ಫೋಟೋವನ್ನು ಇಟ್ಟು, ಭಾವಚಿತ್ರವನ್ನು ಇಟ್ಟು, ಒಂದು ಹೂವನ್ನು ಅದರ ಮೇಲೆ ಇಟ್ಟು, ಆಮೇಲೆ ಕಲಶದ ಮೇಲೆ ಕಾಯಿಯನ್ನು ಇಡಬೇಕು. ಇಟ್ಟಾಗ ಒಳ್ಳೆ ಪೂರ್ಣ ಫಲ ಸಿಗುತ್ತೆ ನಮಗೆ. ಅದನ್ನೆಲ್ಲ ಪ್ರತಿಯೊಂದು ಇಟ್ಟಾಗ ನಮಗೆ ಒಳ್ಳೆ ಭಾವನೆ ಬರುತ್ತೆ. ಅದಾದ ನಂತರ ಕಲಶದ ಮತ್ತು ಕಾಯಿ ಮತ್ತು ಭಾವಚಿತ್ರ, ಒಂದು ಫೋಟೋ, ಇದನ್ನೆಲ್ಲ ನಾವಿಟ್ಟುಕೊಂಡು ಪ್ರದಕ್ಷಿಣೆಕಾರವಾಗಿ ರಾಯರನ್ನು ನಾವು ಭಜನೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಬೇಕು.
ನಿಮಗೆ ಎಷ್ಟು ಕೈಲಾಗುತ್ತೋ ಅಷ್ಟು ಮಾಡಬೇಕು. ಇನ್ನು ಸೇವೆಯನ್ನು ಮಾಡಬೇಕಾದರೆ ಮೌನವಾಗಿ ಮಾಡಬೇಕು. ಸುಮ್ಮನೆ ಯಾರ ಹತ್ರನೂ ಸೇವೆ ಮಾಡಿಕೊಂಡು ಆ ಕಡೆ ಕರೆದ್ರು ಅಂತ ಮಾತಾಡೋದು, ಈ ಕಡೆ ಏನೋ ಆಯಿತು ಅಂತ ಹೋಗೋದು, ಏನೇ ಬರಲಿ ಪರಿಸ್ಥಿತಿ ಬರಲಿ, ಆದರೆ ಮೌನವಾಗಿ ಮಾಡಬೇಕು ಸೇವೆಯನ್ನು. ಈ ರೀತಿಯಾಗಿ ಯಾರು ಸೇವೆಯನ್ನು ಮಾಡ್ತಾರೋ ಅವರಿಗೆ ವಿಶೇಷವಾಗಿ Rayaru ಪರಮಾನುಗ್ರಹವನ್ನು ಮಾಡ್ತಾರೆ ಮತ್ತು ಸಂತಾನವನ್ನು ಕೊಡ್ತಾರೆ. ಸಂತಾನ ಗೋಪಾಲ ಕೃಷ್ಣಾಯ ನಮಃ ಅಂತ ಆ ಕೃಷ್ಣನ ಸ್ಮರಣೆಯನ್ನು ಮಾಡ್ತಾರೆ. ಯಾಕೆಂದರೆ ರಾಯರ ಅಂತರ್ಯಾಮಿಯಾಗಿ ಕೃಷ್ಣ ಕೂತಿದ್ದಾನೆ. ಆ ರಾಯರನ್ನು ಸ್ಮರಣೆ ಮಾಡಿಕೊಂಡು ಜೊತೆಗೆ ಕೃಷ್ಣನ ಸಂತಾನ ಗೋಪಾಲ ಕೃಷ್ಣಾಯ ನಮಃ ಅಂತ ನಾವು ಸ್ಮರಣೆಯನ್ನು ಮಾಡಬೇಕು. ಆ ಮಾಡಿದಾಗ ಮಾತ್ರ ಯಾರು ಈ ರೀತಿಯಾಗಿ ಸೇವೆಯನ್ನು ಮಾಡ್ತಾರೋ ಅವರಿಗೆ ವಿಶೇಷವಾಗಿ ಫಲವನ್ನು ಕೊಟ್ಟು Rayaru ಪರಮಾನುಗ್ರಹವನ್ನು ಮಾಡಿ ಅವರಿಗೆ ಸಂತಾನ ಭಾಗ್ಯವನ್ನು ಕೊಡ್ತಾರೆ ಅಂತ ಹೇಳಿ Rayaru ಪ್ರತಿಯೊಬ್ಬರಿಗೂ ಸಹಿತ ಅನುಗ್ರಹ ಮಾಡಲಿ. ಎಷ್ಟೋ ಜನ ಕಷ್ಟದಿಂದ ನಮಗೆ ಫೋನ್ ಮಾಡ್ತಾರೆ. ಮೇಲೆ ಕೊಟ್ಟಿರುವಂತಹ ನಂಬರಿಗೆ ಕಾಲ್ ಮಾಡಿ ನಿಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳಿ. ಏನೇ ಇದ್ದರೂ ಸಹಿತ Rayaru ನಿಮಗೆ, ರಾಯರೇ ಸ್ವತಃ ಬಂದು ನಿಮಗೆ ಆ ಅನುಗ್ರಹವನ್ನು ಮಾಡ್ತಾರೆ ಅಂತ ಹೇಳಿ, ಏನೇ ನಿಮ್ಮ ಕಷ್ಟಗಳಿದ್ದರೂ ಸಹಿತ ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ನಂಬರ್ ಕೊಟ್ಟಿರ್ತಾರೆ. ಮತ್ತು ಇನ್ನು ವಿಶೇಷವಾಗಿ ಇದನ್ನು ನೋಡಿರುವಂತಹ ಜನರುಗಳನ್ನೆಲ್ಲ ಎಲ್ಲರಿಗೂ ಸಹಿತ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂಥೇಳಿ, ಯಾರು ಮಾಡ್ತಾರೋ ಅವರಿಗೆ ವಿಶೇಷವಾಗಿ ಪರಮಾನುಗ್ರಹ ಆಗಲಿ ಅಂತ ಕೇಳಿಕೊಂಡು, ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣ ಪ್ರತಿನಿರತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯೇ. ಸಂಪೂರ್ಣ ಮಧ್ವಾಂತರ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವೇಶಾರ್ಪಣಮಸ್ತು. ಹರಿ ಓಂ.